ಇಂದು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಕೆಪಿ ನಂಜುಂಡಿ ವಿಶ್ವಕರ್ಮರವರ ಜನ್ಮದಿನದ ಅಂಗವಾಗಿ ಬೆಂಗಳೂರು ನಗರದಲ್ಲಿರುವ ಸ್ವಗೃಹದಲ್ಲಿ ಅತ್ಯಂತ ಸುಸೂತ್ರವಾಗಿ ಮತ್ತು ಒಂದು ನಾಯಕರ ಜನ್ಮದಿನ ಅಂದ್ರೆ ಎಲ್ಲರಿಗೂ ಒಂದು ಹಬ್ಬದ ವಾತಾವರಣ ನಮ್ಮ ನಾಯಕರ ಮನೆಯಲ್ಲಿ ನಡೀತು. ಹಾಗಾಗಿ ನಮ್ಮ ವಿಶ್ವಕರ್ಮ ಬಂಧುಗಳೆಲ್ಲರೂ ಕೂಡ ಇವತ್ತಿನ ದಿನ ನಮ್ಮ ನಾಯಕರ ಒಂದು ಹುಟ್ಟಿದ ದಿನ ಅಂತೇಳಿ ಸ್ವಯಂ ಪ್ರೇರಿತರಾಗಿ ಎಲ್ಲಾ ಜಿಲ್ಲೆಗಳಿಂದ ಆಗಮಿಸಿ ಅವರನ್ನು ತುಂಬಾ ಗೌರವದಿಂದ ಗೌರವ ಸನ್ಮಾನ ನೀಡಿ ಅತ್ಯಂತ ಅದ್ದೂರಿಯಾಗಿ ಅವರ ಹುಟ್ಟುಹಬ್ಬವನ್ನು ಅವರ ನಿವಾಸದಲ್ಲಿ ಆಚರಣೆ ಮಾಡಿದ್ದೇವೆ. ಈ ಆಚರಣೆ ಪ್ರಯುಕ್ತ ಅವರಿಗೆ ಭಗವಂತನಾದ ಶ್ರೀ ವಿಶ್ವಕರ್ಮನು ಆಯುರಾರೋಗ್ಯ, ಭಾಗ್ಯ, ದೀರ್ಘಾಯುಷ್ಯ ನೀಡಿ ಇನ್ನೂ ಹೆಚ್ಚಿನ ಸಮಾಜದ ಸೇವೆ ಮಾಡಲು ಅವರಿಗೆ ಹೆಚ್ಚಿನ ಶಕ್ತಿ ಭಗವಂತನು ನೀಡಲೆಂದು ನಾವು ನಮ್ಮ ಸಮಾಜದ ಎಲ್ಲರ ಪರವಾಗಿ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಜೈ ವಿಶ್ವಕರ್ಮ, ಜೈ ಕೆಪಿ ನಂಜುಂಡಿ ಸರ್.
ಸಮಸ್ತ ನಾಡಿನ ಜನತೆಗೆ ನಮ್ಮ ನಮಸ್ಕಾರಗಳು. ನಾವು ಗಂಗಾಧರ್ ಅಂತ, ಬೆಂಗಳೂರು ನಗರ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಬೆಂಗಳೂರು ನಗರ ಅಧ್ಯಕ್ಷರು. ಹಾಗೆ ಈ ದಿನ ನಮ್ಮ ಮಹಾಸಭಾದ ರಾಜ್ಯಾಧ್ಯಕ್ಷರಾದಂಥ ಕೆಪಿ ನಂಜುಂಡಿ ವಿಶ್ವಕರ್ಮರವರ ಈ ದಿನ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರಿ ಈ ದಿನ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡಿ ಅವರಿಗೆ ರಾಜ್ಯಾದ್ಯಂತ ಎಲ್ಲ ನಾಯಕರು ಸಹ ಆಗಮಿಸಿ ಇವತ್ತು ಶುಭವನ್ನು ಹಾರೈಸಿದ್ದಾರೆ. ಆದ್ದರಿಂದ ಎಲ್ಲ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಮತ್ತು ನಮ್ಮ ಸಮಾಜದ ಹಿರಿಯ ಧುರೀಣರಾದಂತಹ ಕೆಪಿ ನಂಜುಂಡಿ ಅಣ್ಣವರು ಸಹ ಶುಭಾಶಯವನ್ನ ಕೋರಿ ತಮ್ಮೆಲ್ಲರೂ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕೆಪಿ ನಂಜುಂಡಿ ಸರ್ ಅವ್ರಿಗೆ ಆಯುಷ್, ಆರೋಗ್ಯ ಎಲ್ಲ ಕೊಟ್ಟು ಆ ದೇವ್ರು ಕಾಪಾಡ್ಲಿ ಅಂತ ನಮ್ಮ ವಿಶ್ವಕರ್ಮರೆಲ್ಲರೂ ಸೇರಿ ಹಾರೈಸಿದೀವಿ ಸರ್. ನಾವು ದೇವ್ರನ್ನ ಪ್ರಾರ್ಥನೆ ಮಾಡ್ತಿದ್ವಿ.
ವಿಶ್ವಕರ್ಮ ಕುಲಬಾಂಧವರೇ, ನಾನು ನಿಮ್ಮ ಕನ್ನಡ ಸೋಮು, ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ಅಧ್ಯಕ್ಷರು. ಇವತ್ತು ನಮ್ಮ ವಿಶ್ವಕರ್ಮ ಸಮಾಜದ ನಾಯಕರಾದಂಥ ಕೆಪಿ ನಂಜುಂಡಿರವರ ವಿಶ್ವಕರ್ಮರವರ ಒಂದು ಜನ್ಮದಿನವನ್ನ ಅವರ ಸ್ವಗೃಹದಲ್ಲಿ ಇವತ್ತು ನಾವು ಎಲ್ಲ ನಮ್ಮ ವಿಶ್ವಕರ್ಮ ಮುಖಂಡರುಗಳು ಸೇರಿ ಇವತ್ತು ಮತ್ತೆ ಮಹಿಳೆಯ ಮುಖಂಡರು ಮತ್ತೆ ಎಲ್ಲರೂ ಇವತ್ತು ಸಂಘಟನೆಯ ಎಲ್ಲ ಮುಖಂಡರುಗಳು ಆಗಮಿಸಿ ಇವತ್ತು ಅವರ ಮನೆಯಲ್ಲಿ ನಾವು ಬಹಳ ಅದ್ದೂರಿಯಾಗಿ ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ವಿ. ಅವರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಮುಂದಿನ ದಿನಗಳಲ್ಲಿ ಇನ್ನೂ ರಾಜಕೀಯ ವರ್ಚಸ್ಸನ್ನು ತಂದುಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಎಲ್ಲ ವಿಶ್ವಕರ್ಮ ಕುಲಬಾಂಧವರಲ್ಲಿ ವಿನಂತಿ ಮಾಡ್ತೇನೆ. ನಮಸ್ಕಾರ.
ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಕೆಪಿ ನಂಜುಂಡಿಯವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಮೈಸೂರು ಜಿಲ್ಲೆಯಿಂದ ಇಡೀ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ವಿಶ್ವಕರ್ಮ ಸಮಾಜದ ಮುಖಂಡರುಗಳು ಆಗಮಿಸಿ ಅವರಿಗೆ ಈ ಅವರ ಒಂದು ಸ್ವಗೃಹದಲ್ಲಿ ಶುಭವನ್ನು ಹಾರೈಸಿ ಇವತ್ತಿನ ಕಾರ್ಯಕ್ರಮಕ್ಕೆ ಈ ನಮ್ಮ ವಿಶ್ವಕರ್ಮ ಜನಾಂಗದ ಎಲ್ಲ ಮುಖಂಡರುಗಳು ಎಲ್ಲ ಜಿಲ್ಲೆಗಳಿಂದ ಬಂದು ಅವರಿಗೆ ಒಂದು ಆರ್ಥಿಕ ಶುಭಾಶಯಗಳನ್ನ ಬಯಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಮೈಸೂರು ಜಿಲ್ಲಾ ವತಿಯಿಂದ ವಿಶ್ವಕರ್ಮ ಸಮಾಜದ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಹೆಸರು ಸೌಭಾಗ್ಯ, ಚಾಮರಾಜನಗರ, ಗುಂಡ್ಲುಪೇಟೆ ತಾಲೂಕು. ಇಡೀ ಸಮಾಜದ ಬಂಧುಗಳನ್ನ ಒಗ್ಗೂಡಿಸಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ವಿಧಾನ ಪರಿಷತ್ ಸದಸ್ಯರಾದಂತ ಕೆಪಿ ನಂಜುಂಡಿಯವರ ಹುಟ್ಟುಹಬ್ಬ ಆಗಿದೆ. ಇವತ್ತು ಅವ್ರ ಹುಟ್ಟುಹಬ್ಬದ ಪರವಾಗಿ ಇಡೀ ಕರ್ನಾಟಕದ ಜನತೆ ಎಲ್ಲರ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇಡೀ ಅವ್ರ ಕುಟುಂಬ ಮತ್ತೆ ಅವರು ಆರೋಗ್ಯ, ಆಯಸ್ಸು ಎಲ್ಲವನ್ನು ಕೊಟ್ಟು ಸಮಾಜಕ್ಕೆ ಇನ್ನೂ ಒಳ್ಳೆ ಕೆಲಸಗಳನ್ನ ಅವರಿಂದ ನಾವು ಮಾಡಿಸ್ಕೊಳ್ಳೋಣ ಅಂತ ಕೇಳ್ಕೊತಿದ್ದೀವಿ.
ನಮ್ಮ ರಾಜ್ಯಾಧ್ಯಕ್ಷರು ಮತ್ತೆ ವಿಧಾನ ಪರಿಷತ್ ಸದಸ್ಯರಾದಂಥ ಕೆಪಿ ನಂಜುಂಡಿಯರವರ 58ನೇ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ ಈ ದಿನ ಸಮಾಜದ ಬಂಧುಗಳು ಎಲ್ಲ ಸೇರಿ ಅವರ ನಮ್ಮ ರಾಜ್ಯಾಧ್ಯಕ್ಷ ಸ್ವಗೃಹದಲ್ಲಿ ಸರಳವಾಗಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ದೇವೆ. ಪತ್ರಕರ್ತರ ಧ್ವನಿ ಸಂಘಟನೆಯ ಹಾಗೂ ಬೆಂಗಳೂರು ನಗರ ಜಿಲ್ಲಾ ಘಟಕದ ಉಪಾಧ್ಯಕ್ಷರಾದಂಥ ವಸಂತಾಚಾರ್ಯರವರು, ಯೂಟ್ಯೂಬ್ ಚಾನಲ್ ನ ಸಂಸ್ಥಾಪಕರು ಆದಂತಹ ವಸಂತಾಚಾರ್ಯರು ಇನ್ನಷ್ಟು ಎತ್ತರಕ್ಕೆ ಈ ಒಂದು ಏನು ಪತ್ರಿಕೋದ್ಯಮದಲ್ಲಿ ಬೆಳಿಬೇಕು. ಅದೇ ರೀತಿ ಒಳ್ಳೊಳ್ಳೆ ಏನು ನ್ಯೂಸ್ಗಳನ್ನ ಕೊಡಬೇಕು, ಒಳ್ಳೊಳ್ಳೆಯ ಒಂದು ಸಂದೇಶಗಳನ್ನ ಸಮಾಜಕ್ಕೆ ನೀಡಲಿ ಅಂತ ಹೇಳಿ ಶುಭವನ್ನ ಹಾರೈಸ್ತಾ ಇದೆ.
ಮಾನ್ಯರೇ, ನಾನು ರೇವತಿ ವಿಬಿ. ನಮ್ಮ Vishwa Shrushtikartha ಕನ್ನಡ ನ್ಯೂಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಉಪಯುಕ್ತ ಮಾಹಿತಿಗಳನ್ನು ತಿಳಿದುಕೊಳ್ಳಿ.